ನಮ್ಮ ಅಪ್ಪನ ಅಪ್ಪ ಅಪ್ಪನ ಅಪ್ಪ ಅಪ್ಪನ ಅಪ್ಪ ಬಸಪ್ಪ ಮಲ್ಲಪ್ಪ ಕಲ್ಲಪ್ಪನೇ ಇದ್ದ, ಈಗ ನಮ್ಮ ಹೆಸರು ಬಸಪ್ಪನೇ ಇಟ್ಟಾರ. ನಿಮ್ಮ ಅಪ್ಪನ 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 ಅಪ್ಪ ಮಲ್ಲಪ್ಪ ಇದ್ದೋ ಕಲ್ಲಪ್ಪ ಇದ್ದೋ ಬಸಪ್ಪನೇ ಇದ್ದ. ನೀವೆಲ್ಲ ಅಂಜಿ ಸಾವಿರದವರು, ನಾವು ಅಂಜಲಾರ್ದೆ ಹಿಂದೂಗಳಾಗಿ ಕುಂಕುಮ ಭಂಡಾರ ಇವತ್ತಿ ಹಚ್ಕೊಂತ ಸ್ವಾಭಿಮಾನಿ ಸಮಾಜನೇ ಇವತ್ತು ನಮ್ಮ ದೇಶನಾಗ ಉಳಿದಂಥವ್ರೇ ಹಿಂದೂಗಳು ಬಂಧುಗಳೇ. ನಮ್ಮ ಭೂಮಿ ಕೇಳ್ತಿ ನೋಡ್ರಿ, ನಾವು ಬಿದರ್ಕ್ ಹೋಗಿದ್ದೀವಿ. ಹದಿಮೂರು ಸಾವಿರ ಎಕರೆ ಒಬ್ಬ ಜಾಫರ್ ಅನ್ನುವಂಥ ಒಬ್ಬ ಜಿಲ್ಲಾಧಿಕಾರಿಗಳು ರಾತ್ರೋರಾತ್ರಿ ಗುರ್ತೇ ಇಲ್ಲ ರೈತರಿಗೆ, ಮುಗ್ಧ ರೈತರಿಗೆ. ಪಾಪ ಅವರು ಉತಾರಿ ನೋಡ್ಲಕ್ಕೆ ಹೋಗಿಲ್ಲ, ಮಠಗಳದವ್ರು ಉತಾರಿ ನೋಡಿಲ್ಲ. ಬೀರಪ್ಪನ ಗುಡಿನೇ ವಕಫ್, ವಿರಕ್ತ ಮಠನೇ ವಕಫ್. ಬಸವಣ್ಣವ್ರ ಬಗ್ಗೆ ಭಾಳ ದೊಡ್ಡ ದೊಡ್ಡ ಬ ಗತಿ ಹೇಳ್ತಾರಲ್ಲ, ಅದನ್ನೂ ವಕಫ್ ಆಗೈತಿ ಬಿದರ್ನಾಗ. ಯಾವ ಬಸವಣ್ಣ ಅಲ್ಲಮ ಪ್ರಭು ಅನುಭವ ಮಂಟಪ ಅಂತ ಹೇಳಿ ಮೊದಲ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅಂತ ಕರೀತಾರೆ ಇವತ್ತು ಅನುಭವ ಮಂಟಪ. ಅಲ್ಲಿ ಅಲ್ಲಮ ಪ್ರಭುಗಳು ಸ್ಪೀಕರ್ ಇದ್ದರು, ಅಲ್ಲಿ ಪ್ರಧಾನಮಂತ್ರಿ ಬಸವಣ್ಣವರಿದ್ದರು, ಅಕ್ಕ ಮಹಾದೇವಿ, ಎಲ್ಲ ಶರಣರು, ಎಲ್ಲ ಸಮಾಜದ ಒಬ್ಬೊಬ್ಬ ಶರಣರಿದ್ದರು. ಆ ಎಲ್ಲ ಸಮಾಜದ ಶರಣರು ಕೂಡಿ ಅನುಭವ ಮಂಟಪ ನಡೆಸ್ತಾ ಇದ್ರು. ಸಮಾಜದಲ್ಲಿ ಬದಲಾವಣೆ ಹೆಂಗೆ ತರಬೇಕು, ಅಸ್ಪೃಶ್ಯತೆಯನ್ನು ಹೆಂಗೆ ಹೋಗ್ಲಾಡಿಸ್ಬೇಕು, ಅಂತರ್ಜಾತಿ ವಿವಾಹ ಮಾಡೋದ್ರ ಮೂಲಕ ಒಂದು ಹೊಸ ಕ್ರಾಂತಿಯನ್ನು ಮಾಡುವಂಥ ಕೆಲಸ ಮಾಡುವಂಥ ಅನುಭವ ಮಂಟಪ ಇವತ್ತು ಪೀರ್ ಭಾಷಾ ದರ್ಗಾ ಆಗಿದೆ ಬಂಧುಗಳೇ. ಇದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಯಾರು ಒಬ್ಬರೇ ಮಾತಾಡ್ತಾರ, ಭಾಳ ಜಿಗದ್ ಜಿಗದ್ ನಮ್ಗೆ ಕತಿ ಹೇಳಕತ್ತಾರ. ಈಗ ಈಗ ನಾವು ಪ್ರಯ ನಾವು ನಿರ್ಣಯ ಮಾಡಿದ್ದೀವಿ, ನಿಮ್ಮ ಕಡೆ ಆಗಲಿಲ್ಲ ಅಂದ್ರೆ ಹೆಂಗೆ ಅಯೋಧ್ಯ ರಾಮ ಮಂದಿರ ನಮ್ಮ ವಿಶ್ವ ಹಿಂದೂ ಪರಿಷತ್ ಹಿಂದೂ ಕಾರ್ಯಕರ್ತರು ಹೆಂಗೆ ಮುಕ್ತ ಮಾಡಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೆಂಗೆ ಭೂಮಿ ಪೂಜೆ ಮಾಡಿ ಉದ್ಘಾಟನೆ ಮಾಡಿದ್ರು, ಹಾಗೆ ಬಸವ ಕಲ್ಯಾಣದ ಅನುಭವ ಮಂಟಪನೂ ನಾವು ಮುಕ್ತ ಮಾಡಿ ಮತ್ತೊಂದು ಅನುಭವ ಮಂಟಪನ ಕಟ್ಟಿ ತಿರುವಂಥ ಹೋರಾಟವನ್ನು ನಾವು ಮಾಡ್ತೀವಿ ಬಂಧುಗಳೇ. ನಾವು ಹಿಂಗೆ ಬಿಟ್ಟಿವಂದ್ರೆ ಯಾವ ಮಸೀದಿ ದೊಡ್ಡ ಮಸೀದಿ ತೆಗೀರಿ, ತಳ ಗುಡಿನೇ ಐತಿ. ಪೂರ್ತಿ ಪಕ್ಕಾ ಮಕ್ಕಳಿಗೆ ಪೂರ್ತಿ ಮಸೂತಿ ಮಾಡೋದಾಗಿಲ್ಲ. ಕಾಶಿ ವಿಶ್ವನಾಥನ ನೋಡಿಯಲ್ಲ ಏನೈತಿ, ಅದನ್ನೆಲ್ಲ ಚಿತ್ರ ನೋಡ್ಬಿಟ್ರೆ ಹಿಂದೂಗಳದೈತಿ. ಈಗ ದೇವಸ್ಥಾನ ಬಿಟ್ಟಾರವರು, ಈ ದೇಶದ ರೈತರ ಭೂಮಿನೇ ಕಬಳಿಸ್ಲಾಕ ಪ್ರಯತ್ನ ಮಾಡ್ತಾ ಇದ್ದಾರೆ. ದಲಿತರು ಹೇಳಿದ್ರಲ್ಲ ಅರವಿಂದ್ ಲಿಂಬಾವಳಿ ಅವರು, ಚಿಕ್ಕಬಳ್ಳಾಪುರನಾಗ ದಲಿತರು ಪಾಪ ನೂರಾರು ವರ್ಷದಿಂದ ಭೂಮಿ ಮಾಡ್ಕೊಂಡು ಬಂದಂಥ ಪುಣ್ಯಾತ್ಮರು, ಅವ್ರಿಗೆ ಕೊಡ್ಲಿ ಬಡ್ಗಿ ತೊಗೊಂಡು ಬಂದು ನಿನ್ನೆ ಅವ್ರನ್ನ ಹೊರಗೆ ಹಾಕುವಂಥ ಪ್ರಯತ್ನ ಮಾಡ್ಯಾರ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಅವ್ರು ಒಂದು ಮಾತು ಹೇಳ್ತಾರೆ, ಅವ್ರು ಪುಸ್ತಕ ಬರೆದಿದ್ದಾರೆ, ಅವರೇ ಸ್ವಂತ ಬರೆದದ್ದು, the partition of Pakistan ಅಂತೇಳಿ ಬಂಧುಗಳೇ. ಅದರಲ್ಲಿ ಅವ್ರು ಹೇಳ್ತಾರೆ.